Sir, MB Patil ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದು.
ಅವರೇ aurangzeb ಅದಾರ ಎಂಬಿ ಪಾಟೀಲ್. ಅವರೇ aurangzeb ಅದಾರ ಎಂಬಿ ಪಾಟೀಲ್.
ಸರ್, MB Patil ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದು.
ಅವರೇ aurangzeb ಅದಾರ ಎಂಬಿ ಪಾಟೀಲ್. ಅವರೇ aurangzeb ಅದಾರ ಎಂಬಿ ಪಾಟೀಲ್.
ಸರ್, MB Patil ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದು.
ಅವರೇ aurangzeb ಅದಾರ ಎಂಬಿ ಪಾಟೀಲ್. ಅವರೇ aurangzeb ಅದಾರ ಎಂಬಿ ಪಾಟೀಲ್.
ಸರ್, MB Patil ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದು.
ಅವರೇ aurangzeb ಅದಾರ ಎಂಬಿ ಪಾಟೀಲ್. ಅವರೇ aurangzeb ಅದಾರ ಎಂಬಿ ಪಾಟೀಲ್.